ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮನಗಳು. ಇವತ್ತಿನ ಕಾಲಘಟ್ಟದಲ್ಲಿ ಜನರು ಜನರು ಜಗಳಕ್ಕೊಳಗಾಗ್ತಾ ಇದ್ದಾರೆ ಮತ್ತು ಮಾತು ಮಾತಿನಲ್ಲಿ ವೈಷಮ್ಯಗಳು, ತಾರತಮ್ಯಗಳು ಮತ್ತು ಮನಸ್ತಾಪಗಳು, ಆ ಮನಸ್ತಾಪಗಳಿಂದ ತಮ್ಮೆಲ್ಲ ಐಶ್ವರ್ಯಗಳನ್ನ, ಸಂತೋಷವನ್ನ ಕಳ್ಕೋತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಸ್ವಲ್ಪ ಮಾತಿನಲ್ಲಿರ್ತಕ್ಕಂಥ ವಿಷಯನ ದೊಡ್ಡದು ಮಾಡಿ ಅದರಿಂದ ಜಗಳಕ್ಕೊಳಗಾಗಿ ತಮ್ಮ ಮಾನಸಿಕ ನೆಮ್ಮದಿಯನ್ನ ಇವತ್ತಿನ ಯುವಕರಾಗಿರ್ಬೋದು, ಇವತ್ತಿನ ಕುಟುಂಬಗಳಾಗಿರ್ಬೋದು, ತಮ್ಮ ಮಾನಸಿಕ ನೆಮ್ಮದಿಯನ್ನ ಕಳೆದುಕೊಳ್ತಾ ಇದ್ದಾರೆ. ಅದು ಹೇಗೆ ಕಳ್ಕೊಳ್ತಾ ಇದ್ದಾರೆ ಅಂತಂದ್ರೆ, ಕೇವಲ ಒಂದೇನೋ ಒಂದು ಅಂದಿರ್ತಾರೆ ಯಾರೋ ಒಬ್ರು ಮತ್ತು ಮುಂದಿನ ವ್ಯಕ್ತಿ ಏನೋ ಒಂದು ಆ ಜೋರಾಗಿ ಸಿಟ್ಟಿನೊಳಗೆ ಏನೋ ಒಂದು ಮಾತಾಡಿರ್ತಾರೆ. ಅದೇ ರೀತಿಯಾಗಿ ಇನ್ನೊಬ್ಬರು ಹೇಗೆ ಪ್ರತಿಕ್ರಿಯೆ ಕೊಡ್ತಾರೆ ಅಂದ್ರೆ ಅದೇ ಧಾಟಿಯಲ್ಲಿ ಅದೇ ರೀತಿಯಲ್ಲಿ ಪ್ರತಿಕ್ರಿಯೆ ಕೊಟ್ಟು ಆ ಪ್ರತಿಕ್ರಿಯೆಯ ಪ್ರತಿಕ್ರಿಯೆಯ ಒಂದು ಭಾಗವಾಗಿ ಏನಾಗ್ತದಪ್ಪ ಅಂದ್ರೆ ಅಲ್ಲೇ ಮಾತು ಮಾತುಗಳಿಗೆ ಜಗಳ ಪ್ರಾರಂಭ ಆಗ್ತದ. ಆ ಜಗಳದಿಂದ ಏನಾಗ್ತದ, ಮನಸ್ತಾಪಗಳಾಗ್ತದ. ಆ ಮನಸ್ತಾಪದಿಂದ ಏನಾಗ್ತದ, ಆರ್ಥಿಕ ಸಮಸ್ಯೆಗಳಾಗ್ತದ, ಮಾನಸಿಕ ಸಮಸ್ಯೆ ಆಗ್ತದ ಮತ್ತು ತಮ್ಮಲ್ಲಿರ್ತಕ್ಕಂಥ ಅಮೂಲ್ಯವಾದ ನೆಮ್ಮದಿಯನ್ನ ಕಳೆದುಕೊಳ್ತಾ ಇದ್ದಾರೆ. ಅದಕ್ಕೆ ಹೇಗೆ ನಾವು ಹೇಗೆ ಪ್ರತಿಕ್ರಿಯೆ ಮಾಡಬೇಕು, ಈ ಜಗಳ ಆಗದಂತೆ ಹೇಗೆ ನಾವು ನಡೆದುಕೊಳ್ಬೇಕು, ಜಗಳ ನಡೆಯಬಾರ್ದು ಅಂದ್ರೆ ನಾವು ಹೇಗಿರ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಆಪ್ತ ಸಮಾಲೋಚಕನಾಗಿ ಕೆಲವೊಂದು ವಿಚಾರಗಳನ್ನ ನಿಮ್ಮ ಜೊತೆಗೆ ಹಂಚಿಕೊಳ್ಳೋಕೆ ಇಷ್ಟಪಡ್ತೇನೆ. ಅದರಲ್ಲಿ ವಿಶೇಷವಾಗಿ ಮೊದಲನೇದಾಗಿ ಹೇಳೋದಾದ್ರೆ, ಈಗ ಒಬ್ಬ ವ್ಯಕ್ತಿ ನಮಗೆ ಏನಾದ್ರೂ ಜೋರ ದನಿಯಲ್ಲಿ ಸಿಟ್ಟಿನಲ್ಲಿ ಪ್ರತಿಕ್ರಿಯೆಯನ್ನು ಕೊಟ್ಟಿರ್ತಾನೆ. ಆ ಜೋರ ದನಿಯಲ್ಲಿ ಪ್ರತಿಕ್ರಿಯೆ ಕೊಟ್ಟಾಗ ನಾವು ಸ್ವಲ್ಪ ಮಟ್ಟಿಗಾದ್ರೂ ಸಮಾಧಾನವಾಗಿದ್ದು ಒಂದು ಎರಡು ಮೂರು ನಿಮಿಷ ಅಥವಾ ಎರಡು ನಿಮಿಷ ಬಿಟ್ಟು ನಂತರ ಪ್ರತಿಕ್ರಿಯೆ ಕೊಟ್ಟೆ ಕೊಟ್ಟಿದ್ದೆ ಆದ್ರೆ ಸ್ವಲ್ಪ ಅದು ತೀವ್ರತೆ ಅಥವಾ ಸಂಘರ್ಷಕ್ಕೊಳಗಾಗುವುದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುವ ಸಾಧ್ಯತೆ ಇದೆ. ಮತ್ತು ಇನ್ನೊಂದು ಹೇಳೋದಾದ್ರೆ, ನಾವು ಏನ್ ಮಾಡ್ಬಿಟ್ಟಿರ್ತೇವೆ, ಅವ್ರು ಹಾಗೆ ಅದಾರ, ಅವ್ರು ಹೀಗೆ ಅದಾರ, ಅವ್ರ ಮನಸ್ಥಿತಿನೇ ಹಿಂಗೆ, ಅವ ಕೆಟ್ಟದಾನ, ಅವ ಸುಮಾರದಾನ, ಹಿಂಗ ನಮ್ಮೊಳಗೆ ನಾವ್ ಏನ್ ಮಾಡ್ಬಿಟ್ಟಿರ್ತೇವೆ, ಅವನ ಬಗ್ಗೆ ಜಜ್ಮೆಂಟ್ ಅಲ್ಲಿ ತೀರ್ಮಾನ ತೆಗೆದುಕೊಂಡಿರ್ತೇವೆ. ಅವನ ಬಗ್ಗೆ ನಾವು ನಮ್ಮಷ್ಟಕ್ಕೆ ನಾವೇ ಏನ್ ಮಾಡ್ಕೊಂಡ್ಬಿಟ್ಟಿರ್ತೇವೆ, ಅವ ಹಿಂಗೆ ಅದಾನ ಅಂತ ಅನ್ಕೊಂಡಿರ್ತೇವೆ. ಅವ ಹಿಂಗೆ ಅದಾನ ಅಂತ ಅನ್ಕೊಂಡಿದ್ದ ಕಾರಣಕ್ಕಾಗಿ ಅವನ ಬಗ್ಗೆ ನಮ್ಗೆ ಏನ್ ಅನಿಸ್ತದ, ಅವನ ಬಗ್ಗೆ ಜಲಸೆ ಉಂಟಾಗ್ತದ, ಅವನ ಬಗ್ಗೆ ಅವನ ಬಗ್ಗೆ ಒಳ್ಳೆಯ ಪ್ರತಿಕ್ರಿಯೆ ಇರಂಗಿಲ್ಲ. ಹೀಗಾಗಿ ಮತ್ತಷ್ಟು ಆ ಜಗಳ ಆ ಜಗಳ ಆಗೋಕೆ ಸಾಧ್ಯತೆ ಇದೆ. ತೀರ್ಮಾನದ ಬಗ್ಗೆ ನಾವು ನಮ್ಮಷ್ಟಕ್ಕೆ ನಾವೇ ಏನ್ ಮಾಡ್ಕೊಂಡ್ಬಿಟ್ಟಿರ್ತೇವೆ, ಅವ ಹಿಂಗೆ ಅದಾನಂತ ಅನ್ಕೊಂಡಿರ್ತೇವೆ. ಅವ ಹಿಂಗೆ ಅದಾನಂತ ಅನ್ಕೊಂಡಿದ್ದ ಕಾರಣಕ್ಕಾಗಿ ಅವನ ಬಗ್ಗೆ ನಮ್ಗೆ ಏನ್ ಅನಿಸ್ತದ, ಅವನ ಬಗ್ಗೆ ಜಲಸೆ ಉಂಟಾಗ್ತದ, ಅವನ ಬಗ್ಗೆ ಅವನ ಬಗ್ಗೆ ಒಳ್ಳೆಯ ಪ್ರತಿಕ್ರಿಯೆ ಇರಂಗಿಲ್ಲ. ಹೀಗಾಗಿ ಮತ್ತಷ್ಟು ಆ ಜಗಳ ಜಗಳ ಆಗೋಕ್ಕೆ ಸಾಧ್ಯತೆ ಇದೆ. ಆದ್ದರಿಂದ ನಾವು ಯಾವುದೇ ವ್ಯಕ್ತಿಗಳ ಅವನು ಹೀ ಹೇಗಿದ್ದಾನೆ ಏನಿದ್ದಾನೋ ಅದನ್ನು ಪೂರ್ವಾಗ್ರತ ವಿಚಾರ ಮಾಡದೇ ಅವನ ಬಗ್ಗೆ ನಾವು ಜಜ್ಮೆಂಟಲ್ ಆಗಿ ವಿಚಾರ ಮಾಡುವುದು ಕಡಿಮೆ ಮಾಡಿಕೊಂಡರೆ ಕಡಿಮೆ ಮಾಡಿಕೊಂಡಿದ್ದೇ ಆದರೆ ಜಗಳ ಸ್ವಲ್ಪ ಕಡಿಮೆ ಆಗುವ ಸಾಧ್ಯತೆಗಳು ಇದೆ. ಮತ್ತು ಮೂರನೇದಾಗಿ, ನಾವು ಬದುಕು ಕಟ್ಕೋಬೇಕಾದ್ರೆ ಮಾತು ಮತ್ತು ಮೌನ, ಬಾ ಮಾತು ಮತ್ತು ಮೌನವನ್ನು ಎರಡು ಒಂದೇ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದಾಗ ಮಾತ್ರ ನಮ್ಮ ಬದುಕು, ನಮ್ಮ ಜೀವನ ಸುಂದರವಾಗಿ ಮತ್ತು ಜಗಳ ಜೂಟಿ ಮತ್ತು ಮನಸ್ತಾಪಗಳಿಲ್ಲದೆ ಬದುಕನ್ನು ಕಟ್ಟಿಕೊಳ್ಳೋಕೆ ಸಾಧ್ಯವಿದೆ. ಇದು ಏನಿದೆ ಅಲ್ಲ, ನಮ್ಮ ಸಾಂಸಾರಿಕ ಜೀವನದಲ್ಲಿ ಆಗಿರ್ಬೋದು, ಸಾಮಾಜಿಕ ಜೀವನದಲ್ಲಾಗಿರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ನಾವು ಜೀವನವನ್ನು ನಡೆಸ ನಡೆಸಬೇಕಾದ್ರೆ ಮಾತು ಮತ್ತು ಮೌನದ ಮೇಲೆ ನಮಗೆ ಬ್ಯಾಲೆನ್ಸ್ ಇರಬೇಕು. ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ಹೇಳ್ತಾರೆ. ಹಾಗೆ ನಾವು ಮಾತನ್ನು ಯಾವ ಸಂದರ್ಭದಲ್ಲಿ ಎಷ್ಟು ಮಾತನಾಡಬೇಕು, ಹೇಗೆ ಮಾತನಾಡಬೇಕು ಅಂತಕ್ಕಂಥ ಪರಿಕಲ್ಪನೆ ಇಟ್ಕೊಂಡು ಮತ್ತು ಎಲ್ಲಿ ನಾವು ಮೌನವಾಗಿರಬೇಕು, ಎಲ್ಲಿ ಮಾತನಾಡಬೇಕನ್ನೋ ಕಲ್ಪನೆಯನ್ನು ನಮ್ಮಲ್ಲಿ ಒಳಗಡೆ ಇಟ್ಕೊಂಡಾಗ ಮಾತ್ರ ನಾವು ಈ ಒಂದು ಮನಸ್ತಾಪ, ವೈಷಮ್ಯಗಳು, ಜಗಳ ಇವೆಲ್ಲದರಿಂದ ನಾವು ದೂರ ಉಳಿಯೋಕ್ಕೆ ಸಾಧ್ಯ ಇದೆ ಅಂತ ನಾನು ಹೇಳ್ತೇನೆ. ಈ ಒಂದು ವಿಷಯ ಕೊಂಡಿರ್ತೇವೆ ಅವನ ಬಗ್ಗೆ.